ನಾಳೆ ನಾಳೆ ಚೀಫ್ ಮಿನಿಸ್ಟರ್ ಅವರು ಡಿನ್ನರ್ ಕರೆದಿದ್ದಾರೆ ಏನು ಇಂಪಾರ್ಟೆಂಟು ಒಂದು ಕಡೆ ರೀಶ್ ಇದೆಯಾ ಹಂಡ್ರೆಡ್ ಪರ್ಸೆಂಟ್ ಇದೆಯಾ ಅಲ್ಲ ಇಂಪಾರ್ಟೆಂಟು ಈಗ ಎಲ್ಲ ಎಮ್ ಎಲ್ ಎಸ್ಗೆ ಡಿಸ್ಟ್ರಿಕ್ಟ್ ವೈಸ್ ಕರೆದು ಮಾತಾಡಿದರು ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಎಮ್ ಎಲ್ ಎಸ್ ಆ ಡಿಸ್ಟ್ರಿಕ್ಟಲ್ಲಿ ಅವ್ರಿಗೆ ಏನು ಕಷ್ಟ ಸಿಕ್ಕೂ ಕಾರ್ಯಕ್ರಮ ಕೊಡ್ತು ಯಾವ ಅವ್ರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಏನು ಬೇಕು ಅಂತ ಹೇಳಿ ಅದನ್ನೆಲ್ಲ ಚರ್ಚೆ ಮಾಡಿದರು ಅದೇ ರೀತಿ ಇವತ್ತು ಮಿನಿಸ್ಟರ್ಸ್ಗೆ ಊಟ ಕರೆದಿದ್ದಾರೆ ಅವನ್ನ ಕರೆಸಿ ಅವ್ರ ಡಿಪಾರ್ಟ್ಮೆಂಟಲ್ಲಿ ಒಂದು ಮಾರ್ಕ್ ಅಸೆಸ್ಮೆಂಟ್ ಮಾಡೋದಾಗಲಿ ಏನು ನಡೀತಾ ಇದೆ ಪ್ರೋಗ್ರೆಸ್ ಆಗಿದೆ ಅಂತ ಕೇಳ್ತಾರೆ ಅದು ಹೈಕಮಾಂಡ್ ತೀರ್ಮಾನ ಮಾಡೋದು ಆಗ್ತದೆ ಹೇಳ್ಬಿಟ್ಟು ಚರ್ಚೆ ನಡೀತಾ ಇದೆ ಹೈಕಮಾಂಡ್ ತೀರ್ಮಾನ ಪ್ರೆಸಿಡೆಂಟ್ ಆಗಿ ಚೀಫ್ ಮಿನಿಸ್ಟರ್ ಆಗಿ ತೀರ್ಮಾನ ಸಿ ಪ್ರೆಸಿಡೆಂಟ್ ಆಗಿ ಅವರು ಇರ್ತಾರೆ ನಮ್ಮ ಕನ್ಸರ್ ಜನರಲ್ ಸೆಕ್ರೆಟರಿ ಸುರ್ಜೇವಾಲಾ ಮತ್ತೆ ಅವರೆಲ್ಲ ಸೇರಿ ಇವ್ರನ್ನೆಲ್ಲ ಕರೆಸಿ ಅವ್ರ ಸಲಹೆ ಪಡ್ಕೊಂಡು ತೀರ್ಮಾನ ಮಾಡ್ತಾರೆ ಈಗ ಬಿಜೆಪಿ ಅವರು ಟೀಕೆ ಮಾಡೋದು ಕಾಂಗ್ರೆಸ್ ಗೌರ್ಮೆಂಟ್ ಪೋಸ್ಟ್ ಪೋನ್ ಗೌರ್ಮೆಂಟು ಬರೀ ಪೋಸ್ಟ್ ಪೋನ್ ಪೋಸ್ಟ್ ಪೋನ್ ಆಗ್ತಾ ಇದೆ ಕಾನ್ಕರೇಟಾಗಿ ಯಾವುದೋ ಇದು ಡಿಸಿಷನ್ ತೊಗೊಳ್ಳೋಲ್ಲ ಅಂತ ಹೇಳಿ ಅವ್ರಿಗೆ ಮಾತನಾಡೋದಕ್ಕೆ ಯಾವುದೇ ನೈತಿಕತೆ ಇಲ್ಲ ಯಾತಕ್ಕಾಗಿ ಮಾತಾಡ್ತಾರೆ ಅವರು ಅವ್ರಿಗೆ ಇವತ್ತಿನ ದಿವಸ ಮಾತಾಡೋದಕ್ಕೆ ಸಬ್ಜೆಕ್ಟ್ ಇಲ್ಲ ಅವ್ರು ಮಾತಾಡಬೇಕಾದ್ರೆ ಯಾವುದರಲ್ಲಿ ಮಾತಾಡಬೇಕು ದೇಶ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವ ನಡೀತಾ ಇದೆ ಜನಗಳಿಗೆ ಏನಾದರೂ ಕಷ್ಟ ಸಿಗೋದಿಲ್ಲ ಅದ್ರ ಬಗ್ಗೆ ಮಾತಾಡಬೇಕು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಅದ್ರ ಬಗ್ಗೆ ಇವ್ರು ಮಾತಾಡೋದು ಯಾರು ಫಸ್ಟ್ ಇವ್ರು ನೋಡ್ಕೊಳ್ಬೇಕು ಅವ್ರ ಪಕ್ಷದಲ್ಲಿ ಮೊನ್ನೆ ವಿಶ್ವನಾಥ್ ಮಾತಾಡಿದ್ದಾರೆ ಯಾವ ರೀತಿ ಮಾತಾಡಿದ್ದಾರೆ ಅವ್ರ ಪಕ್ಷದಲ್ಲಿ ಇವತ್ತಿನ ದಿವಸ ಎತ್ನಾಲ್ ಅವ್ರಿಗೆ ಯಾಕೆ ಆಚೆ ಕಲಿಸಿದ್ರು ಫಸ್ಟ್ ನಿಮ್ಮ ಮನೆ ನೀವು ಸರಿಪಡಿಸ್ಕೊಳ್ಳಿ ನಮ್ಮ ಮನೆಗೆ ಯಾಕೆ ಬರ್ತೀರ ಬಿಹಾರ್ ಎಲೆಕ್ಷನ್ ಆದ್ಮೇಲೆ ಮೇಜರ್ ಸರ್ಜರಿ ಇದೆ ಸರ್ಕಾರ ಅಂತಾರೆ ಆಫ್ಟರ್ ಬಿಹಾರ್ ಎಲೆಕ್ಷನ್ ಸಿಂಬ ಬಿಹಾರ್ ಎಲೆಕ್ಷನ್ ಮೊನ್ನೆ ಘೋಷಣೆ ಮಾಡಿರ್ತಕ್ಕಂಥದ್ದು ನಾವು ಹೊಸ ಸರ್ಕಾರ ರಚನೆ ಮಾಡಿದಾಗ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಮತ್ತು ರೈಕಮಾಂಡು ಎರಡೂವರೆ ವರ್ಷ ಅದಾದಮೇಲೆ ಮತ್ತೆ ಪುನರಚನೆ ಆಗ್ತದೆ ಹೊಸೊಬ್ಬರಿಗೆಲ್ಲ ಅವಕಾಶ ಕೊಡ್ತೀವಿ ಅಂತೇಳಿ ಆಗಲೇ ಹೇಳಿದ್ದಾರೆ ಸೊ ಆಗ್ತದೆ ಇದು ಮೊದಲು ಫಸ್ಟ್ ಟೈಮ್ ಆಗ್ತಾಯಿಲ್ಲ ಮೊದಲು ಆ ರೀತಿ ನಡೀತಾ ಇತ್ತು ಇನ್ನೂ ನಡೀತದೆ ಅದು ಐ ಮೀನ್ ಒಂದು ಒಬ್ಬರಿಗೆ ಅವಕಾಶ ಸಿಕ್ಕಿದೆ ಎರಡೂವರೆ ವರ್ಷ ಮಾಡಿದ್ದಾರೆ ಇನ್ನೊಬ್ರಿಗೂ ಅವಕಾಶ ಕೊಡಬೇಕಲ್ಲ ಕರೆಕ್ಟ್ ಸೊ ಅದಕ್ಕಾಗಿ ತೀರ್ಮಾನ ಪಾರ್ಟಿ ತಗೊಳ್ತಾರೆ ನಾನ್ ಮಾಡ್ತೇನೆ ನಮ್ಮ ಡಾಟರ್ಸ್